Hi friends, welcome back to my YouTube channel. ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಹಾಗೆ ಸಿಂಪಲ್ಲಾಗಿ ಮಾಮೂಲಿ ಮನೆಯಲ್ಲಿ ಪೂಜೆ ಮಾಡ್ತೀವಲ್ಲ, ಮುಖವಾಡ ಇದೆ, ಸೊ ಅದನ್ನೇ ಇಟ್ಟು ಸ್ವಲ್ಪ ಪ್ರಸಾದ ಏನಾರ ಮಾಡಿ ಪೂಜೆ ಮಾಡೋಣ ಅಂತ. ಫಸ್ಟ್ ಇಯರ್ ನನ್ನ ಮದುವೆಯಾಗಿ ಫಸ್ಟ್ ಇಯರ್ ಮಾಡಿದ್ದೆ ಅಷ್ಟೇ. ಮತ್ತು ಮಾಮೂಲಿ ಸಿಂಪಲಾಗಿ ಮನೇಲಿ ನಾವು ಹೇಗೆ ಪೂಜೆ ಮಾಡ್ತೀವಿ ಹಾಗೇ ಮಾಡ್ತಾಯಿದ್ದೆ. ಸೊ ಈ ಸರಿನೂ ಅಷ್ಟೇ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಪ್ರಸಾದ ಮಾಡ್ಕೊ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ಅನ್ನಕ್ಕೆ ಇಟ್ಬಿಟ್ಟು ಮತ್ತು ನೆಕ್ಸ್ಟ್ ಕೆಲಸ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಫಸ್ಟು ಪೊಂಗಲ್ಲು ಮತ್ತು ಪುಳಿಯೋಗರೆ, ಬೆಲ್ಲದನ್ನ ಸಜ್ಜಿಗೆ ಮಾಡ್ಕೋತೀನಿ. ಐದು ಥರ ಅಲ್ಲ, ಮತ್ತು ಮೊಸರನ್ನ ಐದು ಥರ ಮಾಡ್ಕೋತೀನಿ. ಮಾಮೂಲಿ ಫ್ರೂಟ್ಸ್ ಮತ್ತು ಸ್ವೀಟೆಲ್ಲ ಇಟ್ಟು ಸುಮ್ಮನೆ ಪೂಜೆ ಮಾಡ್ತೀನಿ ಅಷ್ಟೇ. ಅದಕ್ಕೆ ಇವಾಗ ಫಸ್ಟ್ ಅನ್ನಕ್ಕೆ ಇಟ್ಕೊಂಬಿಟ್ಟು ನೆಕ್ಸ್ಟ್ ಪೂಜೆ ಮಾಡೋಣ ಅಂತ. ನಮ್ಮ ಮನೆಯವರು ಬಿಡಿ ಹೂವು ತಂದಿದ್ದಾರೆ, ಮಲ್ಲಿಗೆ ಹೂವು. ಸೊ ಅದನ್ನ ಕಟ್ಕೋಬೇಕು. ಸದ್ಯಕ್ಕೆ ಇವಾಗ ಎಷ್ಟಾಗುತ್ತೆ ಅಷ್ಟು ಕಟ್ಟಿ ಪೂಜೆಗೆ ಎಷ್ಟು ಬೇಕು ಅಷ್ಟು ಕಟ್ಕೋತೀನಿ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಬೇಕಾದರೆ ಕಟ್ಕೋಬೋದು. ನಂದು ರಿಂಗ್ ಲೈಟ್ ಮುರಿದೋಯ್ತು ನೋಡಿ, ತುಂಬ ಬೇಜಾರಾಗ್ತಾಯಿದೆ, ಮುರಿದೇ ಹೋಯ್ತದು. ಏನು ಮಾಡಬೇಕಂತ ಗೊತ್ತಿಲ್ಲ, ಬೇರೆ ತಗೋಬೇಕಷ್ಟೇ. ನೋಡೋಣ, ಇದರೆಲ್ಲ ಅಡ್ಜಸ್ಟ್ ಮಾಡ್ತೀನಿ. ಇನ್ನೊಂದು ಚಿಕ್ಕದು ಮೊಬೈಲ್ ಸ್ಟ್ಯಾಂಡ್ ನಮ್ಮ ಅಮ್ಮನ ಮನೇಲಿ ಬಿಟ್ಟು ಬಂದಿದ್ದೀನಿ. ಇದು ನೋಡಿದ್ರೆ ಈ ಗತಿ ಆಯಿತು, ವ್ಲಾಗ್ ಏನು ಗತಿ ಆಗುತ್ತೋ ಗೊತ್ತಿಲ್ಲ. ನೋಡೋಣ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೋತೀನಿ. ನಮ್ಮ ಮನೆಯವ್ರಿಗೆ ಬಂದರೆ ಅವರು ಮಾಡಿ ಅಂದರೆ ಮಾಡಿಕೊಡ್ತಾರೆ. ಅವ್ರು ಬರೋದು ಎಷ್ಟೊತ್ತಾಗುತ್ತೋ ನೋಡೋಣ. ಫಸ್ಟ್ ಇವಾಗ ನಾನು ಅನ್ನಕ್ಕೆ ಇಟ್ಬಿಟ್ಟು ಹೋಗಿ ಹೂವು ಕಟ್ಟಬೇಕು. ಸೊ ಏನೇನು ಕೆಲಸ ಮಾಡ್ಕೋತೀನಿ, ಹೇಗೆ ಪೂಜೆ ಮಾಡ್ತೀನಿ ನಾನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವಾಗ ಫಸ್ಟು ಅನ್ನಕ್ಕೆ ಇಟ್ಕೊಂಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಬೆಲ್ಲದನ್ನ ಮತ್ತು ಮೊಸರನ್ನ ಪುಳಿಯೋಗರೆನೇ ಮಾಡೋದ್ರಿಂದ ನನಗೆ ಸ್ವಲ್ಪ ಅನ್ನದ್ದೇ ಜಾಸ್ತಿ ಪ್ರಸಾದ ಇರುತ್ತಲ್ಲ, ಸೊ ಹಾಗಾಗಿ ನಾನಿಲ್ಲಿ ಮೊಸರನ್ನ ಮತ್ತು ಪುಳಿಯೋಗರೆಗೆ ಒಂದು ಕುಕ್ಕರಲ್ಲಿ ಇಟ್ಕೋತಾ ಇದ್ದೀನಿ. ಮತ್ತು ಬೆಲ್ಲದನ್ನಕ್ಕೆ ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ಉಪ್ಪಾಕಿ ಬೇಯಿಸ್ಬೇಕಲ್ವ, ಹಾಗಾಗಿ ಇದು ಬೆಲ್ಲದನ್ನಕ್ಕೂ ಉಪ್ಪಾಕಿ ಸ್ವಲ್ಪ ಉಪ್ಪಾಕಿದ್ದೀನಿ. ಉಪ್ಪಾಕ್ತಲೇ ನಾವು ಅನ್ನ ಮಾಡಬಾರ್ದು ಅಂತಾರಲ್ವ, ಹಾಗಾಗಿ ಇವಾಗ ನಾನು ಪುಳಿಯೋಗರೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹುಣಸೆಹಣ್ಣು ನೆನೆ ಹಾಕ್ಬಿಟ್ಟೆ. ಇನ್ನು ನನ್ನ ಮಗಳು ಎದ್ದು ತೀಟೆ ಮಾಡ್ತಾಯಿದ್ಲು. ಅವಳಂತೂ ಏನಾರ ಕೆಲಸ ಇದ್ದಾಗಲೇ ಬೇಗ ಎದ್ದು ಬಂದುಬಿಡ್ತಾಳೆ. ಇನ್ನು ಹಾಗೆ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸಾದ್ಮೇಲೆ ನಾನಿಲ್ಲಿ ಬೆಲ್ಲದನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅನ್ನ ಆಗಿತ್ತಲ್ವ, ಅದಕ್ಕೇ ನಾನು ಇಲ್ಲಿ ಒಂದು ಲೀಟ್ರ್ ಹಾಲನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ.
ನಾನು ನಿಜವಾಗ್ಲೂ ವೀಡಿಯೋ ಎಲ್ಲ ಮಾಡ್ಕೋಬೇಕು ಚೆನ್ನಾಗಿ ಅಂತ ಅಂದ್ಕೊಂಡಿದ್ದೆ ಲಕ್ಷ್ಮೀ ಪೂಜೆದು, ಬಟ್ ಸ್ಟ್ಯಾಂಡ್ ಇರಲಿಲ್ಲ, ಅಲ್ಲಿ ರಿಂಗ್ ಲೈಟನ್ನು ಹಾಳಾಗೋಯ್ತು. ಕೈಯಲ್ಲೇ ಹಿಡ್ಕೊಂಡು ಮಾಡಬೇಕು, ಮತ್ತು ನಮ್ಮ ಮನೆಯವರು ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ ಸಾಕು ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇವಾಗ ಅನ್ನ ಎಲ್ಲ ರೆಡಿಯಾಗಿತ್ತಲ್ವ, ಮತ್ತು ನಾನು ಇದಕ್ಕೆ ಏನು ಮೊಸರನ್ನಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಗ್ಗರಣೆ ಹಾಕಿಟ್ಬಿಟ್ಟು ಮತ್ತು ಅದರಲ್ಲೇ ಆ ಪುಳಿಯೋಗರೆ ಗೊಜ್ಜು ಮಾಡಿಕೊಂಡ್ರೆ ಆಯಿತು ಅಂತ. ಇನ್ನು ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ದೆ. ಏಳು ಗಂಟೆ ಏನೋ ಆಗಿತ್ತು ನಾನೆಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ. ಪೂಜೆ ಮಾಡೋದು ನಮ್ಮ ಮನೆಯವ್ರು ವೀಡಿಯೋ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಅವ್ರು ಮರ್ತ್ಬಿಟ್ಟಿದ್ದಾರೆ. ಅಷ್ಟರಲ್ಲಿ ನಮ್ಮ ಅಪ್ಪನೂ ಬಂದಿದ್ದರು ಪೂಜೆಗೆ. ಟೈಮ್ ನೋಡಿ ಆಗಲೇ ಎಂಟು ಗಂಟೆ ಆಗಿದೆ. ಅವ್ರಿಗೂ ಪ್ರಸಾದ ಎಲ್ಲ ಹಾಕ್ಕೊಟ್ಟು ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ ಸ್ವಲ್ಪ ಹೊತ್ತು. ಹಾಯ್ ಫ್ರೆಂಡ್ಸ್, ಇವಾಗೆಲ್ಲ ಪೂಜೆ ಎಲ್ಲ ಮುಗಿದು ಪ್ರಸಾದ ಎಲ್ಲ ತಿಂದು ಲೈಟಾಗಿ ಊಟ ಆಗಿದೆ. ಇವ್ರದ್ದು ಮಾತ್ರ, ನಂದಾಗಿಲ್ಲ ಇನ್ನು. ಇವಳಿಗೆ ತಿನ್ನಿಸ್ತಾ ಇದ್ದೀನಿ ನೋಡಿ.
Bye, peace. I'm not doing the bye.
Mobile stand ಎಲ್ಲ ವ್ಲಾಗ್ ಅಂತೂ ಸರಿಯಾಗಿ ಮಾಡ್ಕೊಂಡಿಲ್ಲ ನಾನು.
ಅಮ್ಮ ಸಾಕು.
ಹಾಕ್ತೀನಿ ಫಸ್ಟ್ ಆಮೇಲೆ. ವ್ಲಾಗ್ ಅಂತೂ ಸರಿಯಾಗಿ ಮಾಡ್ಕೊಂಡಿಲ್ಲ. ಎಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟನ್ನ ಎಡಿಟ್ ಮಾಡಿ ಹಾಕ್ತೀನಿ, ನೋಡೋಣ.
ಸಾಕು. ಅಮ್ಮ ಸಾಕು.
ಅವಳಿಗೆ ಊಟ ಮಾಡಿಸಿ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನನ್ನ ತಂಗಿಗೂ ಅರ್ಶಿನ ಕುಂಕುಮ ತಗೊಂಡು ಹೋಗುವಂತೆ ಬಾ ಅಂತ ಅಂದಿದ್ದೆ, ಅವಳು ಬಂದಿದ್ಲು. ಇನ್ನು ಅವರಿಬ್ಬರಿಗೂ ಪ್ರಸಾದ ಕೊಟ್ಬಿಟ್ಟು ಆಮೇಲೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಸುಮ್ಮನಾದೆ. ಅವಳು ಯಾವುದೋ ರೀಲ್ಸ್ಗೆ ಬಂದಿರೋ ಕಮೆಂಟ್ನ ನೆನೆಸ್ಕೊಂಡು ನೆನೆಸ್ಕೊಂಡು ನಗಾಡ್ತಾಯಿದ್ಲು. ಅದನ್ನು ನನಗೂ ಕಳಿಸಿದ್ಲು. ಮತ್ತೆ ಬಂದು ನನ್ನ ಹತ್ರ ಹೇಳ್ಕೊಂಡು ಮತ್ತೆ ಅದನ್ನೇ ಹೇಳ್ಕೊಂಡು ನಗಾಡ್ತಾಯಿದ್ಲು ಎಲ್ಲರ ಹತ್ರ ಕಮೆಂಟ್ಸ್ ಹೆಂಗೆ ಮಾಡಿದರು ಅಂತ ಅಂದ್ಬಿಟ್ಟು. ನಾವಂತೂ ಇದೇ ಥರ ಮಾತಾಡ್ತಾ ಇರ್ತೀವಿ ಯಾವಾಗಲೂ, ಕಾಮಿಡಿ ಮಾಡಿಕೊಂಡು ನಗಾಡಿಕೊಂಡು. ನಾವಿಬ್ಬರು ಸೇರಿದ್ರೆ ನಾ ಹಂಗೇನೆ ತುಂಬ ನಗಾಡ್ತೀವಿ. ನಾವಿಬ್ಬರು ಜೋರು ಜೋರಾಗಿ ನಗಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಕೆಲವೊಂದು ಸಲ ಅವಳು ಮೊಬೈಲ್ ನೋಡ್ಕೊಂಡು ಕೂತ್ಕೊತಾಳೆ, ನಾನು ಮೊಬೈಲ್ ನೋಡ್ಕೊಂಡು ಕೂತ್ಕೊತೀನಿ. ಈ ಥರ ಟೈಮ್ ಸ್ಪೆಂಡ್ ಮಾಡ್ತೀವಿ ನಾವು. Hi friends, welcome back to my YouTube channel. ನಾನು ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಅಷ್ಟೊಂದು ವೀಡಿಯೋಸ್ ಮಾಡ್ಕೊಂಡಿಲ್ಲ, ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ ನೆನ್ನೆ. ಸೊ ಹಂಗಾಗಿ ಇವತ್ತೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೊಬೈಲ್ ಸ್ಟ್ಯಾಂಡ್ ಇರಲಿಲ್ಲ ಅಲ್ವಾ, ಸೊ ಹಂಗಾಗಿ ನನಗೆ ಮಾಡ್ಕೊಳೋಕ್ಕಾಗಲಿಲ್ಲ. ಇವತ್ತು ಶ್ರಾವಣ ಶನಿವಾರ, ಸೊ ಹಂಗಾಗಿ ಇದನ್ನು ಅದ್ರ ಜೊತೆಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಸಂಜೆ ಒಂದು ಮೂರುವರೆ ಆಗಿದೆ. ನಾನು ಅಂದ್ಕೊಂಡಿದ್ದೆ ಒಂದು ಒಂದು ಗಂಟೆ ಅಷ್ಟೊತ್ತಿಗೆ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಬೇಗ ಆಗೋಗುತ್ತೆ ಅಂತ. ಬಟ್ ಟೈಮ್ ಆಗೋಯಿತು, ಸ್ವಲ್ಪ ಈಚೆ ಹೋಗಿದ್ವಿ, ಆ ಟೈಮ್ ಆಯಿತು. ಇವಾಗ ಬಂದು ಅಡುಗೆ ಮಾಡೋಣ ಅಂತ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಅಡುಗೆ ಎಲ್ಲ ಆದಮೇಲೆ ಮತ್ತೆ ಮನೆಯೆಲ್ಲ ಒಂದು ಸಲ ಒರೆಸಿ ಕ್ಲೀನ್ ಮಾಡಬೇಕು, ಮತ್ತು ದೇವ್ರ ಮನೆಯೂ ಇನ್ನೊಂದು ಸಲ ಕ್ಲೀನ್ ಮಾಡ್ಕೋಬೇಕು. ನೋಡೋಣ, ತುಂಬ ಕೆಲಸ ಇದೆ ಇನ್ನು. ಫಸ್ಟ್ ನಾನು ಇವಾಗ ಏನೇನು ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಗೊತ್ತಿಲ್ಲ ಹೇಗೆ ವೀಡಿಯೋಸ್ ಬರುತ್ತೆ ಅಂತ ನಿಜವಾಗ್ಲೂ. ನನಗೆ ಮಾಡ್ತಾ ಮಾಡ್ತಾ ನಾನು ವೀಡಿಯೋ ಮಾಡೋದೇ ಮರ್ತೋಗ್ಬಿಡ್ತೀನಿ. ನೋಡೋಣ. ನಾನು ಬೆಳಗ್ಗೆ ಹೋಗಿ ಅಮ್ಮ ಮನೆಗೆ ಹೋಗಿ ಮೊಬೈಲ್ ಸ್ಟ್ಯಾಂಡ್ ತೊಗೊಂಬಂದೆ. ಎರಡೂ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತಲ್ವ ವ್ಲಾಗ್ ಮಾಡೋದಕ್ಕೆ. ಸೊ ಹಂಗಾಗಿ ಸೊ ಬನ್ನಿ, ಇವಾಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ ಎಷ್ಟು ಗಂಟೆಗೆ ಮುಗಿಯುತ್ತೆ ಅಂತ. ಏನಿಲ್ಲ, ಸಿಂಪಲ್ ಅಡುಗೆ, ಬೇಳೆ ಸಾಂಬಾರು, ಅನ್ನ, ಪಾಯಸ, ವಡೆ ಮತ್ತು ಕೋಸಂಬರಿ, ಕಾಳುಗೊಜ್ಜು, ಹಪ್ಪಳ ಇಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ನೋಡೋಣ. ಮೂರುವರೆ ಆಗಿದೆ ಟೈಮು, ಎಷ್ಟೊತ್ತಾಗುತ್ತೆ ನೋಡೋಣ. ಫ್ರೆಂಡ್ಸ್, ಇವಾಗ ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಅಂತೂ ನಾನು ಒಂದು ನಿಮಿಷನೂ ಸಹ ವೇಸ್ಟ್ ಮಾಡಿಲ್ಲ. ಎಷ್ಟು ಬೇಗ ಮಾಡ್ಕೊತೀವೋ ಅಷ್ಟು ಬೇಗ ಪೂಜೆ ಆದರೆ ಒಳ್ಳೇದಲ್ವ. ಊಟಕ್ಕೆ ಬರೋರಿಗೆ ಊಟಕ್ಕೆ ಬೇಗ ಬೇಗ ಕೊಟ್ಟರೆ ಸರಿ ಹೋಗ್ಬಿಡುತ್ತೆ. ಒಂದು ಎಂಟು ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿದ್ಬಿಟ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಫಸ್ಟು ಕುಕ್ಕರಲ್ಲಿ ಏನೇನು ಕೂಗಿಸ್ಕೋಬೇಕು ಅಂತ ಅಂದ್ಬಿಟ್ಟು ಅದನ್ನ ಮಾಡಿಕೊಂಡು ಆಮೇಲೆ ಖಾರಕ್ಕೆ ರೆಡಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ. ಯಾಕೆಂತಂದರೆ ಟೈಮ್ ಸೇವ್ ಆಗುತ್ತೆ, ಅಲ್ಲೂ ಕೆಲಸ ಆಗುತ್ತೆ, ಇಲ್ಲೂ ಕೆಲಸ ಆಗುತ್ತೆ ಅಂತ. ಅದಕ್ಕೆ ನಾನೀಗ ಫಸ್ಟು ಕಾಳುಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಕಡಲೆಕಾಳು ಮತ್ತು ಆಲೂಗೆಡ್ಡೆನ ಹಾಕಿ ಒಂದು ಸಲ ಕೂಗಿಸ್ಕೊತಾ ಇದ್ದೀನಿ. ನಾನು ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡೇ ಹಾಕೋದು, ಅದಕ್ಕೆ ಅರ್ಧನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕೂಗಿಸ್ಕೊಳ್ಳೋಣ ಅಂತ ಇಡ್ತಾಯಿದ್ದೀನಿ. ಇನ್ನು ನಾನು ಯೂಸ್ ಮಾಡೋದು ಎರಡೇ ಕುಕ್ಕರು. ಸೊ ಹಂಗಾಗಿ ಎಲ್ಲ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕುಕ್ಕರಲ್ಲಿ ನಾನು ಬೇಳೆ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಲಕ್ಷ್ಮೀ ಪೂಜೆದೇ ಸಪ್ರೇಟ್ ವ್ಲಾಗು ಮತ್ತು ಇದರದೊಂದು ಸಪ್ರೇಟ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಮೊಬೈಲ್ ಸ್ಟ್ಯಾಂಡ್ ಇಲ್ಲದೇ ಇರೋದ್ರಿಂದ ನನಗೆ ನಿನ್ನೆ ಸರಿಯಾಗಿ ವ್ಲಾಗೇ ಮಾಡೋದಕ್ಕಾಗಿಲ್ಲ. ಸೊ ಅಷ್ಟಷ್ಟೆಲ್ಲ ಎಡಿಟ್ ಮಾಡೋಕ್ಕಾದ್ರೆ ಚೆನ್ನಾಗಿರಲ್ಲ. ಹೆಂಗೂ ಇವತ್ತು ಶ್ರಾವಣ ಪೂಜೆ ಇದೆಯಲ್ಲ, ಅದನ್ನು ಸೇರಿಸಿ ಒಟ್ಟಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಅಡುಗೆ ಮಾಡುವಾಗ ಯೋಚನೆ ಮಾಡ್ತಾಯಿದ್ದೆ, ಐಟಮ್ಸ್ ಕಮ್ಮಿ ಆಯ್ತಲ್ಲ, ನನಗೆ ಕೆಲಸ ಕಮ್ಮಿ ಆಯಿತು, ಇನ್ನು ಬೇಳೆ ಸಾಂಬಾರೆಲ್ಲ ಮಾಡಿ ಇಟ್ಕೊಂಬಿಟ್ರೆ ಕಾಳುಗೊಜ್ಜು ಒಂದಿರುತ್ತೆ, ಇನ್ನು ಮಾಮೂಲಿ ಸಿಂಪಲ್ ಪಾಯಸ ಮತ್ತು ಅನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡು ನಾನು ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ನನಗೆ ಸಾಂಬಾರು ಮಾಡ್ತಾ ಮಾಡ್ತಾ ಸಾಂಬಾರಿಗೆ ರೆಡಿ ಮಾಡ್ಕೋತಾ ನೆನಪಾಯಿತು, ನಾನು ಪಲಾವ್ ಮಾಡ್ತೀನಿ ಅಂತ ಅಂದಿದ್ದೆ, ಮರ್ತುಬಿಟ್ಟಿದ್ದೆ ಅಂತ. ಸೊ ಅದಕ್ಕೆ ಪಲಾವ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಪಲಾವ್ ಮಾಡ್ತೀನಿ ಅಂತ. ಯಾಕೆ ಅಂತಂದರೆ ಅಡುಗೆ ತುಂಬ ಸಿಂಪಲಾಗಿ ಹೋಗ್ಬಿಡುತ್ತೆ. ರೈಸ್ ಬರೀ ರೈಸು ಅನ್ನ ಸಾಂಬಾರಾದರೆ ಅನ್ನ ನಾವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಬೇಕಾಗುತ್ತೆ. ಹಾಗಾಗಿ ಒಂದು ಕುಕ್ಕರಲ್ಲಿ ಪಲಾವು, ಇನ್ನೊಂದು ಕುಕ್ಕರಲ್ಲಿ ರೈಸ್ ಮಾಡಿಕೊಂಡ್ರೆ ಎರಡನ್ನೂ ಸಮವಾಗಿ ಇದು ಮಾಡ್ಬೋದು ಅಂತ ಅಂದ್ಬಿಟ್ಟು ಸರಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನ ಬೇಳೆ ಸಾಂಬಾರ್ಗೂ ಸಹ ನಾನು ರೆಡಿ ಮಾಡಿಕ್ಕಿದ್ದೆ. ಈ ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು, ಎಲ್ಲ ಚೆನ್ನಾಗಾಗಿತ್ತು ಅಡುಗೆ ಅಂತ ಎಲ್ಲ ಹೇಳ್ತಾಯಿದ್ರು. ಇನ್ನೊಂದ್ಸಲ ನಾನು ಯಾವಾಗಲಾದರೂ ರೆಸಿಪಿನ ಶೇರ್ ಮಾಡ್ತೀನಿ. ಇನ್ನು ಬೇಳೆ ಸಾಂಬಾರಿಗೆ ಹಿಟ್ಟಾಯಿತು. ಇವಾಗ ನಾನು ಪಲಾವ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಬೇಳೆ ಸಾಂಬಾರಿಗೆ ಹಿಟ್ಟಾದಮೇಲೆ ಪಲಾವ್ಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದಂತೂ ಸಿಂಪಲ್ ಪಲಾವು ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಂಗಾಗಿ ನಾನು ಯಾವಾಗಲೂ ಇದನ್ನೇ ಮಾಡೋದು. ಪಲಾವೆಲ್ಲ ಮಾಡ್ಕೊಂಡಾಯಿತು. ಪಲಾವು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಕಾಳು ಮತ್ತು ತರಕಾರಿನ ತುಂಬ ಜಾಸ್ತಿ ಹಾಕ್ಬಿಟ್ಟಿದ್ದೆ. ಅದು ಇರೋದು ತುಂಬ ಚಿಕ್ಕ ಕುಕ್ಕರು. ಸೊ ನಾನು ಇನ್ನೂ ಸ್ವಲ್ಪ ಎತ್ತಿಟ್ಟೆ. ಜಾಸ್ತಿ ಹಾಕಿದ್ರೆ ಮತ್ತೆ ಅನ್ನನೂ ಜಾಸ್ತಿಯಾಗಿ ಎಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಗುತ್ತೋ ಅದನ್ನೆಲ್ಲ ಯಾರು ಕ್ಲೀನ್ ಮಾಡ್ತಾರೆ ಅಂತ ಯೋಚನೆ ಬಂತು. ಹಂಗಾಗಿ ಸ್ವಲ್ಪ ತರಕಾರಿನ ಮಾತ್ರ ಹಾಕಿದೆ.
ಇನ್ನು ಪಲಾವೆಲ್ಲ ಆದಮೇಲೆ ಅದನ್ನು ರೆಡಿ ಮಾಡಿ ಇವಾಗ ನಾನು ಕಾಳುಗೊಜ್ಜಿಗೆ ಲಾಸ್ಟಲ್ಲಿ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಪಲಾವನ್ನು ಸಹ ಅದಕ್ಕೂ ಅದ್ರ ಪಾಡಿಗೆ ಅದು ಕೂಗ್ಕೊಡುತ್ತೆ, ನಾನು ಇದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ನಾನು ಕಾಳುಗೊಜ್ಜಿಗೆಯಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಎಷ್ಟು ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಶ್ರಾವಣದಲ್ಲಿ ನಾವು ನಾನ್ ವೆಜ್ ಎಲ್ಲ ತಿನ್ನಲ್ಲ ಅಲ್ವಾ, ಸೊ ಹಂಗಾಗಿ ನಮಗೆ ಈ ಥರ ಅಡುಗೆ ಎಲ್ಲ ನಮಗೆ ತುಂಬ ಇಷ್ಟ ಆಗುತ್ತೆ. ಮಸಾಲೆ ಐಟಮ್ಸು ನಮಗೆ ನಾಲ್ಗೆಗೆ ರುಚಿ ಕೊಡೋದೇ ನಾವು ಜಾಸ್ತಿ ತಿಂತಾ ಇರ್ತೀವಿ. ಆದರೆ ನಮಗೆ ಈ ಸಲ ಚಿಕನ್ ತಿನ್ನಬೇಕು ಅಂತ ಏನು ಅನಿಸಿಲ್ಲ. ಯಾವಾಗ್ಲೂ ಅಷ್ಟೇ ಅದ್ರ ಕಡೆ ನಮಗೆ ಗಮನನೇ ಹೋಗಲ್ಲ. ಇನ್ನು ನಾನು ಕಾಳುಗೊಜ್ಜಿಗೆ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟು ಫಸ್ಟು ವಡೆಗೆ ರುಬ್ಕೊಂಬಿಡೋಣ ಅಂತಂದ್ಬಿಟ್ಟು ಅದನ್ನು ಸಹ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ತುಂಬ ಬೇಗ ಮಾಡ್ಕೋತಾ ಇದ್ದೀನಿ, ಯಾಕೆಂತಂದರೆ ನನ್ನ ಮಗಳು ಮಲಗಿದ್ಲು, ಅವಳು ಎದ್ದೇಳೋ ಅಷ್ಟರಲ್ಲೇ ನಾನು ಎಲ್ಲ ಕೆಲಸನೂ ಮುಗಿಸ್ಕೋಬೇಕಾಗಿತ್ತು. ಸೊ ನಾನು ವಡೆಗೆಲ್ಲ ರುಬ್ಕೊಂಡಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕಡಲೆಬೇಳೆನ ಹಾಕಿ ಅದನ್ನು ರುಬ್ಕೊಂಡೆ. ಯಾಕೆಂತಂದರೆ ವಡೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಇನ್ನು ಎಲ್ಲ ರುಬ್ಕೊಂಡಾದಮೇಲೆ ಕಾಳುಗೊಜ್ಜಿಗೂ ಎಲ್ಲ ರುಬ್ಕೊಂಡು ಕಾಳುಗೊಜ್ಜನ್ನು ಸಹ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ಟೆ. ನಾನಿಲ್ಲಿ ಕಾಳುಗೊಜ್ಜಿಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಾದಮೇಲೆ ಅದಕ್ಕೆ ನಾವೇನು ರುಬ್ಕೊಂಡಿರ್ತೀವಲ್ಲ ಮಸಾಲ ಅದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಇದನ್ನ ಡೈರೆಕ್ಟಾಗಿ ನಾವು ಕುಕ್ಕರಲ್ಲೂ ಸಹ ಮಾಡ್ಕೋಬೋದು, ಕಾಳನ್ನ ಕೂಗಿಸ್ಕೊಂಡಲ್ಲೇ ಹಂಗೇ ಮಾಡ್ಕೋಬೋದು. ಆದರೆ ನನ್ನ ಹತ್ರ ಟೈಮ್ ಇರಲಿಲ್ಲ, ಮತ್ತು ಕುಕ್ಕರ್ ಸಹ ನಾನು ಎರಡೇ ಯೂಸ್ ಮಾಡೋದು, ಹಾಗಾಗಿ ಬೇಗ ಬೇಗ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಬೇಳೆ ಸಾಂಬಾರು ಹೇಗಾಗಿದೆ, ಬೆಂದಿದೆಯಾ ಅಂತ ನೋಡೋಣ ಅಂತ ನೋಡಿದೆ, ಅದನ್ನು ಸಹ ಚೆನ್ನಾಗಿ ಬೆಂದಿತ್ತು. ಸೊ ಅದೆಲ್ಲ ರೆಡಿಯಾಗೋ ಅಷ್ಟರಲ್ಲಿ ನಾನು ಮಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬೇಳೆ ಸಾಂಬಾರನ್ನ ಮಸ್ಕೊಂಬಿಡೋಣ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಮಸ್ಕೋತಾ ಇದ್ದೀನಿ. ಎಲ್ಲ ರೆಡಿಯಾಗೋ ಅಷ್ಟರಲ್ಲಿ ಒಂದೊಂದೇ ರೆಡಿ ಆದರೆ ನನಗೆ ತುಂಬ ಈಸಿ ಆಗುತ್ತೆ. ಒಬ್ಬಳೇ ಮಾಡಬೇಕು ಅಂತಂದರೆ ತುಂಬ ಕಷ್ಟ. ಇನ್ನು ನಾನು ಅಂದ್ಕೊಂಡಿದ್ದು ಐದೂವರೆ ಅಷ್ಟರಲ್ಲಿ ಎಲ್ಲ ಅಡುಗೆ ಮಾಡಿಬಿಡೋಣ ಅಂತ, ಬಟ್ ಎಲ್ಲ ಅಡುಗೆ ಕಂಪ್ಲೀಟ್ ಆಗೋಕ್ಕೆ ಒಂದು ಆರು ಗಂಟೆ ಆಯಿತು, ಅರ್ಧ ಗಂಟೆ ಲೇಟ್ ಆಯಿತು. ನಾನು ಪಲಾವ್ನ ಲೆಕ್ಕ ತೊಗೊಂಡಿರಲಿಲ್ವಲ್ಲ, ಹಾಗಾಗಿ ಇವಾಗ ಕಾಳುಗೊಜ್ಜು ಮತ್ತು ಎಲ್ಲ ಮುಗಿದಾದಮೇಲೆ ಲಾಸ್ಟಲ್ಲಿ ನಾನು ವಡೆನ ಮಾಡ್ಕೋತಾ ಇದ್ದೀನಿ. ವಡೆ ನಾನು ಇವಾಗ ಎಡೆಗಿಕ್ಕಕ್ಕೆ ಎಷ್ಟು ಬೇಕಷ್ಟು ಮಾಡಿಕೊಂಡು ಅದಾದಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಆದಮೇಲೆ ಮಾಡ್ಕೊಳ್ಳೋಣ ಊಟಕ್ಕೆ ಕೊಡೋ ಮುಂಚೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮತ್ತು ಇದೆಲ್ಲ ನಾನು ಸರಿಯಾಗಿ ತೋರ್ಸೋದಕ್ಕಾಗಲ್ಲ ರೆಸಿಪೀಸ್ ಎಲ್ಲ, ನಾನು ಏನೇನು ಹಾಕ್ದೆ ಹೇಗೆ ಮಾಡಿದೆ ಅಂತ. ಹಾಗೆ ಪಾಯಸ ಎಲ್ಲ ಅಡುಗೆನೂ ಆಗೋಗಿತ್ತು. ಕೋಸಂಬರಿಗೆ ಮಾತ್ರ ನಾನು ರೆಡಿ ಮಾಡಿ ಇಟ್ಟಿದ್ದೆ, ಇನ್ನು ಕಲಸಿರಲಿಲ್ಲ, ಏಕೆಂತಂದರೆ ಅದು ನೀರು ಬಿಡ್ಕೊಂಡ್ಬಿಡುತ್ತೆ ನೋಡಿ, ಹಾಗಾಗಿ. ಇನ್ನು ನಮ್ಮ ಮನೆಯವ್ರನ್ನೂ ಸಹ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾಯಿದ್ರು. ನಾನೇ ಮಾಡ್ಕೊಳ್ಳೋಣ ಅಂತ ಅಂದೆ, ಬಟ್ ಲೇಟ್ ಆಗಿಬಿಟ್ಟಿತ್ತಲ್ಲ. ಸೊ ಅವ್ರಿಗಂತೂ ಇವಾಗ ಏನು ಕೆಲಸ ಇರಲಿಲ್ಲ, ಸ್ನಾನ ಎಲ್ಲ ಮುಗಿಸ್ಕೊ ಬಂದಿದ್ರಲ್ಲ, ಸೊ ನೀವೇ ಕ್ಲೀನ್ ಮಾಡಿಕೊಟ್ಬಿಡಿ ಅಂತ ಅಂದ್ಬಿಟ್ಟು ಅವ್ರನ್ನೇ ಬಿಟ್ಟಿದ್ದೀನಿ.
ಇನ್ನು ನಮ್ಮ ಮನೇಲಿ ಯಾವಾಗ ನಾನು ವೀಡಿಯೋ ಮಾಡಿದ್ರು ಹೀಗೆ ಮಾಡ್ತಾಯಿರ್ತಾರೆ ಮುಷ್ಣಿನ. ನಾನು ಹೇಳ್ತೀನಿ ಹಂಗೆ ಮಾಡಿಬಿಡಿ, ನಾನು ಅದನ್ನೇ ಪೋಸ್ಟ್ ಮಾಡ್ತೀನಿ ಅಂತ. ಬಟ್ ಅವ್ರು ಅದೇನು ಕೇಳಲ್ಲ. ನಾನು ಯಾವಾಗಲಾದರೂ ಅಷ್ಟೇ ಸೆಲ್ಫಿ ತೊಗೊಳಕ್ಕೆ ಹೋದ್ರೂ ಹಂಗೆ ಮುಖ ಮಾಡ್ತಾರೆ. ಹಂಗಾಗಿ ನಾನು ಅವ್ರ ಹತ್ರ ಜಾಸ್ತಿ ಸೆಲ್ಫಿನೇ ತೊಗೊಳಲ್ಲ, ವೀಡಿಯೋಸು ಮಾಡಲ್ಲ. ಇನ್ನು ಎಲ್ಲ ಆದಮೇಲೆ ಎಡೆಗೆ ಇಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ವಿ. ನಾವೇನೇನು ಅಡುಗೆ ಮಾಡಿರ್ತೀವಿ ನೋಡಿ, ಅದೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋದಷ್ಟೇ. ಇನ್ನು ಕೆಲವೊಬ್ಬರು ದಾಸಪ್ಪ ಎಲ್ಲ ಕರೆಸ್ತಾರೆ, ನಾವೇ ಹಂಗೆಲ್ಲ ಏನು ಕರ್ಸಲ್ಲ, ಮಾಮೂಲಿ ಮನೇಲಿ ಹೇಗೆ ಪೂಜೆ ಮಾಡ್ತೀವಿ ಹಾಗೆ. ಮತ್ತು ನಾಮನ ಇಟ್ಕೋತಾರೆ. ಇನ್ನು ನನ್ನ ಮಗಳಿಗೆ ನಾಮ ಇಕ್ಕಿದ್ದಾರೆ ನೋಡಿ ನಮ್ಮ ಮನೆಯವರು. ನಾವು ಮೂರು ಜನನೂ ಅಷ್ಟೇ, ಅಂದರೆ ಮನೆಗೆ ಬಂದಿರೋರಿಗೆಲ್ಲರಿಗೂ ನಾಮ ಇಟ್ಟು, ಇದು ವಿಡಿಯೋ ಮಾಡ್ತಾ ಇರೋದು ನನ್ನ ಮಗಳು. ಸೊ ಹಂಗಾಗಿ ಹೆಂಗೆಂಗೋ ಮಾಡಿದ್ದಾಳೆ ನೋಡಿ. ನಾನು ವ್ಲಾಗ್ ಮಾಡ್ತೀನಿ ಕೊಡು ಅಂತ ತೊಗೊಂಡಿದ್ಲು.
ನಾವೇನು ಅಡುಗೆ ಮಾಡಿರ್ತೀವಿ.
ಅದನ್ನು ಇಟ್ಟು ಪೂಜೆ ಮಾಡೋದಷ್ಟೇ. ತುಂಬ ಸಿಂಪಲ್, ಬಟ್ ಅಡುಗೆ ಮಾಡೋದೇ ಕೆಲಸ. ಇನ್ನು ನಾನು ನಿನ್ನೆ ಲಕ್ಷ್ಮೀ ಪೂಜೆ ಮಾಡಿದ್ದೆ ಅಲ್ವಾ, ಅದು ಹಂಗೆ ಇತ್ತು. ಇನ್ನು ಶ್ರಾವಣ ಮುಗಿಯೋವರೆಗೂ ತೆಗಿಯಲ್ಲ ನಾನು, ಹಾಗೆ ಬಿಡ್ತೀನಿ. ಶ್ರಾವಣ ಮುಗ್ದಾದ್ಮೇಲೆ ತೆಗಿತೀನಿ. ಯಾಕೆಂತಂದರೆ ಮನೇಲಿ ನಾನ್ ವೆಜ್ ಎಲ್ಲ ಮಾಡ್ತಾ ಇರ್ತೀವಲ್ವ, ಸೊ ಹಂಗಾಗಿ ಇಡೋದಿಲ್ಲ.
ಇನ್ನು ಪೂಜೆ ಎಲ್ಲ ಆದಮೇಲೆ ಎಲ್ಲರದ್ದು ಊಟ ಆಯಿತು. ಎಲ್ಲರದು ಆದಮೇಲೆ ಲಾಸ್ಟಲ್ಲಿ ನಾನು, ನನ್ನ ತಂಗಿ, ನನ್ನ ಮೈದುನ ಮತ್ತು ನನ್ನ ಮನೆಯವರು ಕೂತ್ಕೊಂಡು ಊಟ ಎಲ್ಲ ಮುಗಿಸಿ, ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾನು ಮಲ್ಕೊಳ್ಳೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ನಾನು ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.